ಅವರು ಹಾಗೂ ಎಲ್ಲರೂ ಸೇರಿ ನಮ್ಮ ಜಿಲ್ಲೆಗೆ ಇಪ್ಪತ್ತಾರನೇ ತಾರೀಕೆಂದು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ಪ್ರತಿ ಜಿಲ್ಲೆಗೆ ಅವರು ಫಸ್ಟ್ ಚಾಲನೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರು ಚಾಲನೆ ಕೊಟ್ಟ ಮೇಲೆ ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಜಿಲ್ಲೆಯ ಎಲ್ಲ ನಾಯಕರು ಸೇರಿಕೊಂಡು ನಾವೊಂದು ಚಾಲನೆ ಕೊಡೋ ಮುಖಾಂತರ ಮೊದಲು ಪ್ರಥಮದಲ್ಲಿ ಬೂತ್ಗಳನ್ನು ಗಟ್ಟಿ ಮಾಡಬೇಕು, ಬೂತ್ ಸಮಿತಿಗಳನ್ನು ರಚನೆ ಮಾಡಬೇಕು, ಬೂತ್ ಸಮಿತಿ ಜೊತೆಯೇ ಸದಸ್ಯತ್ವನೂ ಚಾಲನೆ ಕೊಡಬೇಕು, ಸದಸ್ಯತ್ವ ಮಾಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು. ಯಾಕಂದ್ರೆ ಈ ಬರುವಂಥ ಸ್ವಲ್ಪ ದಿನದಲ್ಲಿ ತಾಲೂಕು ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ನಾವು ಅದನ್ನು ಫೇಸ್ ಮಾಡಬೇಕಾಗ್ಯದ. ಅದಕ್ಕೆ ಅದು ಕಾರ್ಯಕರ್ತರ ಚುನಾವಣೆ ಇರೋದ್ರಿಂದ ನಾವು ಬೂತನ್ನು ಗಟ್ಟಿ ಮಾಡುವಂಥ ಕೆಲಸ ಇಡೀ ನಮ್ಮ ಕರ್ನಾಟಕದಲ್ಲಿ, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ತಾವು ದಿನ ಟಿ ವಿ ಮಾಧ್ಯಮದಲ್ಲಿ ನೋಡ್ತಿದ್ದೇವೆ. ಎಲ್ಲ ಕಡೆಯೂ ಸಹಿತ ನಮ್ಮ ನಾಯಕರು ಹೋಗಿ ಚಾಲನೆ ಕೊಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಾಕತ್ತಾರ. ಅದೇ ರೀತಿ ಪಕ್ಷಕ್ಕೆ ಏನು ನಮ್ಮ ಕಳೆದ ಚುನಾವಣೆಯಲ್ಲಿ ಹಿನ್ನಡೆ ಅಂದ್ಕೊಂಡಿದ್ವಿ, ಈಗ ನಮ್ಮ ಪಕ್ಷದ ಬಗ್ಗೆ ಈ ಕರ್ನಾಟಕದ ಜನತೆ ಒಲವು ತೋರ್ಸಾಕತ್ತಾರೆ. ಒಂದು ಒಳ್ಳೆಯ ಸರ್ಕಾರ ಬರಬೇಕು, ರೈತರ ಪರವಾಗಿರುವಂಥ ಸರ್ಕಾರ ಬರಬೇಕು, ಜನಸಾಮಾನ್ಯರ ಸರ್ಕಾರ ಬರ್ಬೇಕಂದ್ರೆ ಜನತಾದಳಕ್ಕೆ ನಾವು ಅವಕಾಶ ಕೊಡ್ಬೇಕನ್ನೋಂಥ ನಾಡಿ ಮಿಡಿತವನ್ನು ಜನರು ವ್ಯಕ್ತಪಡಿಸ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಗೆ ಮತ್ತೊಂದು ಏನು ಶಕ್ತಿ ಅಂದ್ರೆ, ನಾವು ಎನ್ ಡಿ ಎದಲ್ಲಿ ಹೋದಾಗ, ನಾವು ಎನ್ ಡಿ ಎ ಹೋದ ತಕ್ಷಣ ಕೆಲವು ಜನ ಏನೋ ಹಿಂದುತ್ವ ಅದು ಇದು ಅಂದ್ರೆ, ಆದ್ರೆ ನಾವೇನು ಸ್ಪಷ್ಟಪಡಿಸಿದ್ವಿ, ನಮ್ಮ ಸಿದ್ಧಾಂತಗಳನ್ನು ಇಟ್ಕೊಂಡು ನಾವು ಎನ್ ಡಿ ಎದಲ್ಲಿ, ಯಾಕಂದರೆ ಎನ್ ಡಿ ಎದಲ್ಲಿ ಸಾಕಷ್ಟು ಜನ ಇವತ್ತು ಮಮತಾ ಬ್ಯಾನರ್ಜಿ ಇರ್ಬೋದು, ಚಂದ್ರಬಾಬು ನಾಯ್ಡು ಎಲ್ಲರೂ ಎನ್ ಡಿ ಎದಲ್ಲಿ ಇದ್ದವರೇ. ಈಗ ನಾವಾದರೂ ಸಹಿತ ನಮ್ಮ ಪಕ್ಷದ ಸಿದ್ಧಾಂತವನ್ನು ಇಟ್ಕೊಂಡು ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಂಡು ಚುನಾವಣೆ ಫೇಸ್ ಮಾಡಿದ್ವಿ. ಕಳೆದ ಎಂ ಪಿ ಚುನಾವಣೆಯೊಳಗೆ ಜನರ ಆದೇಶ ತಾವು ನೋಡಿದಿರಿ, ಜನ ಆದೇಶ ಏನಾಯ್ತನ್ನಂಥದ್ದು ಒಂದು ಒಳ್ಳೆಯ ಜನರ ಅಭಿಪ್ರಾಯ ಕರ್ನಾಟಕ ಜನತೆ ಅದನ್ನು ಒಪ್ಕೊಂಡ್ರತ್ ನಮ್ಮ ಭಾವನೆ. ಅದಕ್ಕೆ ಬರುವಂಥ ಚುನಾವಣೆಯೊಳಗೆ ಈಗ ಇವತ್ತಿನ ಸರ್ಕಾರದ ಪರಿಸ್ಥಿತಿ ತಮಗೆ ಗುರ್ತದ, ಐದು ಗ್ಯಾರಂಟಿ ಸಂಬಂಧ ಯಾವ ಪರಿಸ್ಥಿತಿಗೆ ಬಂದು ನಿಂತೈತನ್ನಂಥದ್ದು. ಅದಕ್ಕೆ ಬರುವಂಥದ್ದು ಏನು ಬಂದಾಗ ಜನರಿಗೆ ನಮ್ಮ ಪಕ್ಷದ ಬಗ್ಗೆ ಒಂದು ದೊಡ್ಡ ಒಲವು ಐತಿ. ಅದೇ ರೀತಿ ಎನ್ ಡಿ ಎದಲ್ಲಿ ಮೈತ್ರಿಕೂಟದ ಇರೋದ್ರಿಂದ ಬರುವಂಥ ಸರ್ಕಾರ ನಮ್ಮದೇ ಆಕೈತನ್ನೋಂಥ ಭರವಸೆನೂ ನಮ್ಗೈತಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ಪಕ್ಷವನ್ನು ಗಟ್ಟಿ ಮಾಡಬೇಕಾದಂಥದ್ದು ನಮ್ಮ ಕರ್ತವ್ಯ. ಅದಕ್ಕೆ ನಾವು ಗ್ರಾಮೀಣ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಸದಸ್ಯತ್ವನ ಚಾಲನೆ ಕೊಡೋ ಮುಖಾಂತರ ನಾವು ಮೆಂಬರ್ಶಿಪ್ಪು ಮಾಡ್ತೀವಿ, ಸಕ್ರಿಯ ಸದಸ್ಯರನ್ನೂ ಮಾಡ್ತೀವಿ, ಬೂತ್ ಸಮಿತಿನೂ ಮಾಡ್ತೀವಿ. ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಮ್ಗೆ ಅನುಕೂಲನೂ ಆಕೈತಿ. ಬರುವಂಥ ಅಸೆಂಬ್ಲಿ ಚುನಾವಣೆಗೂ ಅನುಕೂಲ ಆಕೈತೆ ಅನ್ನೋಂಥ ದೃಷ್ಟಿ ಇಟ್ಕೊಂಡು, ಯಾಕಂದ್ರೆ ಪಕ್ಷ ಗಟ್ಟಿದ್ದಾಗ ನಾವೆಲ್ಲರೂ ಗಟ್ಟಿ ಇರ್ತೀವಿ ಅನ್ನೋಂಥ ಭಾವನೆಯನ್ನು, ಯಾಕಂದರೆ ಸೆಂಟ್ರಲ್ಗೆ ಹೋದ್ಮ್ಯಾಗ ನಮ್ಮ ರಾಜ್ಯದ ನಾಯಕರು ಎಲ್ಲರೂ ಸೇರಿ ನೀವು ಸೆಂಟ್ರಲ್ಗೆ ಹೋದರೂ ಸಹಿತ ಶನಿವಾರ ಆಯ್ತವಾರ ಬರುವಂಥದ್ದು, ಬೆಂಗಳೂರಲ್ಲಿ ಸಭೆಗಳ ಮುಖಾಂತರ ಪಕ್ಷ ಗಟ್ಟಿಗೊಳಿಸುವಂಥ ವಿಚಾರನಲ್ಲಿ ನಾವು ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ಎಲ್ಲರೂ ಸೇರಿ ನಾವು ಹೊರಟಿದ್ದೀವಿ. ಅದಕ್ಕೆ ಇಪ್ಪತ್ತಾರನೇ ತಾರೀಕಿನ ದಿನ ನಾನು ನಮ್ಮ ಎಲ್ಲ ಜಿಲ್ಲೆಯ ಪ್ರಮುಖ ಕಾರ್ಯಕರ್ತರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿಯನ್ನು ಮಾಡ್ತೀನಿ. ತಾವೆಲ್ಲರೂ ಇಪ್ಪತ್ತಾರನೇ ತಾರೀಕು ಮುಂಜಾನೆ ಹನ್ನೊಂದು ಗಂಟೆಗೆ ಬಸವ ಭವನದ ಕಲ್ಯಾಣ ಮಂಟಪದಲ್ಲಿ ನೀವು ಎಲ್ಲರೂ ಸಭೆಗೆ ಬಂದು ಶೋಭೆಯನ್ನು ತರಬೇಕು. ನೀವೆಲ್ಲರೂ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಪಕ್ಷಕ್ಕೆ ಟೈಮ್ ಕೊಟ್ಟು ಬರ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು ತಮಗೂ ವಂದಿಸಿ ನಾನು.
ಸರ್, ಈಗ ನಗರ ಶಾಸಕರು ಟಿಪ್ಪು ಸುಲ್ತಾನ್ ಅವರ ಮೇಲೆ ಮಾತಾಡಿರ್ತಕ್ಕಂಥ ವಿಚಾರ ಕುರಿತಾಗಿ ಸಾಕಷ್ಟು ಆ, ಮುಸ್ಲಿಂ ಸಮುದಾಯ ಬೇಸರಗೊಂಡಿದೆ. ಆ ನಿಟ್ಟಿನಲ್ಲಿ ಜೆ ಡಿ ಎಸ್ ಯಾವ ರೀತಿ ಟಿಪ್ಪು ಸುಲ್ತಾನನ್ನು ಸ್ವೀಕರಿಸುತ್ತೆ ಅಂತಕ್ಕಂಥ ಪ್ರಶ್ನೆಗಳು ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಲ್ಲಿ ಈ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ತಾವೇನು ಹೇಳ್ತೀರಾ?
ಸರ್, ಈಗ ನಾನು ಸ್ಪಷ್ಟಪಡಿಸಿದ್ದೇನೆ, ನಮ್ಮ ಪಕ್ಷದ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಪಕ್ಷ ಸಂಘಟನೆ ಮಾಡ್ತೀವಿ. ಎನ್ ಡಿ ಎದಲ್ಲಿ ನಾವು ಹೋಗಿದ್ದು ನಿಜ, ಆದ್ರೆ ನಮ್ಮ ಪಕ್ಷ ಸಿದ್ಧಾಂತ ಏನೈತೆ ಅದನ್ನು ನಾವು ಬಿಟ್ಟು ಕೊಡಂಗಿಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ಯಾರ, ನಾವು ಹೇಳ್ತೀವಿ, ನಮ್ಮ ಕಾರ್ಯಕರ್ತರು ಹೇಳ್ತಾರೆ. ಅದು ಬಿ ಜೆ ಪಿ ಮ್ಯಾಟ್ರ್ ಅವ್ರು ಅವ್ರಿಗೆ ಬಿಟ್ಟಿದ್ದು. ನಗರ ಶಾಸಕರಿಗೆ ಉತ್ತರ ಕೊಡೋಷ್ಟು ದೊಡ್ಡವ್ರು ನಾವಲ್ಲ, ತಮಗೆ ಗುರ್ತದ. ಅವರು ರಾಷ್ಟ್ರೀಯ ನಾಯಕರಿದ್ದವರು, ಕೇಂದ್ರ ಮಂತ್ರಿ ಇದ್ದವರು, ಅದಕ್ಕೆ ಅವ್ರ ಬಗ್ಗೆ ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದತ್ ನಮ್ಮ ಅಭಿಪ್ರಾಯ.
ಇವತ್ತು ಮೋಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಅವರದ್ದು ಪ್ರಕರಣ ಏನಿತ್ತು, ಅವರು ಅರ್ಜಿ ಸಲ್ಲಿಸಿ ಅರ್ಜಿ ವಜಾ ಮಾಡಿ ರಾಜ್ಯಪಾಲರದ ಆದೇಶವನ್ನು ಎತ್ತಿ ಹಿಡಿದ್ರು. ಏನು ಹೇಳಿ?
ಸರ್, ಏನು ನ್ಯಾಯಯುತವಾಗಿ ಐತೆ ಅದನ್ನು ಹಿಡಿಲೇಬೇಕಲ್ಲ. ಈಗ ನ್ಯಾಯಾಧೀಶರು ಕೋರ್ಟ್ ಯಾರು ಪರವಾಗಿಲ್ಲಲ್ಲ. ಇವತ್ತು ನ್ಯಾಯಾಂಗಕ್ಕೆ ಯಾರು ಪ್ರಧಾನಮಂತ್ರಿ ಇದ್ದರೂ ತಲೆ ಬಾಗಬೇಕು, ಮುಖ್ಯಮಂತ್ರಿ ಇದ್ದರೂ ಬಾಗಬೇಕು, ಯಾರಿದ್ರು ನಾವು ಕೋರ್ಟಿಗೆ ತಲೆ ಬಾಗಬೇಕು. ಆ ಕೋರ್ಟ್ ಮ್ಯಾಗ ಕಮೆಂಟ್ಸ್ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಮತ್ತು ಅದು ನ್ಯಾಯಯುತವಾಗಿದ್ದಂಥದ್ದು, ಯಾಕಂದ್ರೆ ತಮಗೆಲ್ಲ ಗುರ್ತಿರುವಂಥದ್ದು ಸಾಕಷ್ಟು ದಾಖಲೆಗಳದಾವು, ಆ ದಾಖಲೆಗಳು ಬಹಿರಂಗಗೊಂಡವು, ಅದಕ್ಕೆ ಎತ್ತಿ ಹಿಡ್ದೈತಂತ ನಮ್ಮ ಭಾವನೆ.
ಬೆಟರ್.
ಅದೇ ವಿಚಾರ ಬೇಡ.
ಮಾತಾಡ್ರಿ, ಅದನ್ನ ಎರಡು ಮಾತು
ಅಲ್ಲಲ್ರಿ ಅಣ್ಣ, ಅದೇ ವಿಚಾರ ಬೇಡ, ಬೇಡ ಬೇಡ
ಏನು ಮಾತಾಡ್ರಿ ಸ್ವಲ್ಪ
ಮಾತಾಡ್ರಿ ಮೇಡಮ್.
ಮಾತಾಡ್ರಿ ಸ್ವಲ್ಪ
ಬೇಡ ಬೇಡ, ಅದೇ ವಿಚಾರ. ಅಪ್ಪುಗೌಡ್ರು ಮಾತಾಡಿದ್ರೆ
ಮಾತಾಡ್ತಾರೆ ಅವ್ರು ಎರಡು ಮಾತು ಮಾತಾಡ್ರಿ.
ನೀವು ಹಿರಿಯರದ್ರಿ, ಮಾತಾಡ್ರಿ ಬಿ ಸಿ ಪಾಟೀಲ್.
ಹಾಂ
ಏ ಇಲ್ರಿ, ನಾ ಏನು ಇದೇ ಹೇಳೋದಲ್ಲ, ಹೇಳಿರಿ ಎಲ್ಲರೂ ಸಾಕು.
ನೀವು ಮೇಡಮ್ ಸ್ವಲ್ಪ ಮುಂದೆ ಬನ್ನಿ
ಅದೇ ವಿಚಾರ.
ಹಾಂ
ಅಂದ್ರೆ
ಪ್ಲೀಸ್.
ಅಲ್ಲ, ಇರ್ಲಿ ಅಣ್ಣ, ನಮ್ಗೇನಾದ್ರು
ಮೇಡಮ್ ಅವ್ರು ಹೇಳಬೇಕು
ಇಲ್ಲ ಮಾತಾಡಿ
ಅಣ್ಣ, ನೀವು ಮಾತಾಡಿ
ಅನ್ನೋದು
ಬರ್ರಿ,
ಅಣ್ಣ,
ನೀವೇ ನೀವೇ
ಬರ್ರಿ ಮಾತಾಡ್ರಿ.
ನೀವು ಮಾತಾಡಿ.
ಏ ನೀವು ಯಾಕೆ ನಿಮ್ಮ ಅದು ಒಬ್ರು
ಬರ್ರಿ.
ಹಾಂ ಮಾತಾಡ್ರಿ.
ಇನ್ನೊಬ್ರು ಮಾತಾಡಬೇಕು. ಸ್ವಲ್ಪ ಮುಗಿಸ್ತಾರೆ ಸ್ವಲ್ಪ.
ಬಿಡಿ.
ಸುಬ್ಬ ಇರಲಿ. ಮೊದಲನೇದಾಗಿ ಮೊದಲನೇದಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ನಮ್ಮ ಮಾಧ್ಯಮ ಪತ್ರಿಕಾ ವರ್ಗದವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ನಾಳೆ ಇಪ್ಪತ್ತಾರನೇ ತಾರೀಕು ಗುರುವಾರ ದಿನದಂದು ನಮ್ಮ ರಾಜ್ಯದ ಯುವ ನಾಯಕ ಆರಾಗಿರ್ತಕ್ಕಂಥ ಕುಮಾರ್ ನಿಖಿಲ್ ಕುಮಾರಣ್ಣವರು ಕೂಡ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ.
ನಿಖಿಲ್.
ಯಾಕಂತಂದರೆ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಚಾಲನೆ ಕೊಡುವುದ್ರ ಮುಖಾಂತರ ನಮ್ಮ ಪಕ್ಷಕ್ಕೆ ಒಂದು ಹೊಸ ಹುಮ್ಮಸ್ಸು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಆಲ್ರೆಡಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಅನ್ನೋದು ಬೇರು ತುಂಬಾ ಗಟ್ಟಿಯಾಗಿದೆ. ನಾಲ್ಕು ಕ್ಷೇತ್ರದಲ್ಲಿ ಅಂತೂ ಇವಾಗ ಕಳೆದ ಚುನಾವಣೆಯಲ್ಲಿ ನೋಡಿದಿರಿ, ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ನೋಡಿದಿರಿ, ಏನೋ ಒಂದು ಸ್ವಲ್ಪ ಅಲ್ಪದಲ್ಲಿ ಹಿನ್ನಡೆಯಾಗಿದೆ. ಆದ್ದರಿಂದ ಇವಾಗ ನಮ್ಮ ಅವ ಸದಸ್ಯತ್ವ ಅಭಿಯಾನ ನೋಂದಣಿ ಅತಿ ಹೆಚ್ಚಿನದಂಥ ಮಾಡಿ.